ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ ಅತ್ಯಂತ ಹಳೆಯ ರಥಗಳನ್ನು, ಮರದಿಂದ ಮಾಡಿರ್ತಕ್ಕಂಥ ಹಳೆಯ ಪ್ರಾಚೀನ ರಥಗಳನ್ನು ನೀವು ನೋಡ್ತಾ ಇದ್ದೀರಾ. ಇದು ಬಂದು ಧರ್ಮಸ್ಥಳದಲ್ಲಿ, ಧರ್ಮಸ್ಥಳಕ್ಕೆ ಹೋದಂಥ ಪ್ರತಿಯೊಬ್ಬರು ಸಹ ಈ ರಥಗಳನ್ನು ಅಬ್ಸರ್ವ್ ಮಾಡಿರ್ತೀರ, ಆದರೆ ಅಷ್ಟೊಂದು ಡೀಪಾಗಿ ಅಬ್ಸರ್ವ್ ಮಾಡಿರೋದಿಲ್ಲ. ಇದು ಬಂದುಬಿಟ್ಟು ಧರ್ಮಸ್ಥಳದಲ್ಲಿ ದೇವರ ದರ್ಶನ ಮಾಡಿಕೊಂಡು ಬರಬೇಕಾದ್ರೆ ಬಲಗಡೆಗೆ ಟರ್ನ್ ಮಾಡಿಕೊಂಡಾಗ ಮ್ಯೂಸಿಯಂಗೆ ಹೋಗೋ ದಾರಿ ಇದೆಯಲ್ಲ, ಆ ದಾರಿನಲ್ಲಿ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಓಪನ್ ಪ್ಲೇಸಲ್ಲಿ ಈ ರಥಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆ ರಥಗಳ ಮುಂಭಾಗದಲ್ಲಿ ಈ ರಥಗಳನ್ನು ಯಾವ ಯಾವ ಊರಿನ ಯಾವ ಯಾವ ಜಿಲ್ಲೆಯ ದೇವಸ್ಥಾನಗಳಿಂದ ತರಿಸ್ಕೊಂಡಿರೋದು ಅನ್ನೋದ್ರ ಬಗ್ಗೆ ವಿವರಗಳನ್ನು ಬರೆದು ಬೋರ್ಡನ್ನು ಹಾಕಿರ್ತಾರೆ. ತುಂಬಾ ಮಾಹಿತಿ ಸಿಗುತ್ತೆ. ಪ್ರತಿಯೊಂದು ರಥನೂ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಡಿಫ್ರೆಂಟಾಗಿ ಇದೆ. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಯಾರಾದರೂ ಧರ್ಮಸ್ಥಳಕ್ಕೆ ಹೋಗಿ ಇದನ್ನು ಮಿಸ್ ಮಾಡಿಕೊಂಡಿದ್ರೆ ಇನ್ನೊಂದು ಸಲ ಹೋದಾಗ ತಪ್ಪದೆ ಇವುಗಳನ್ನು ನೋಡಿಕೊಂಡು ಬನ್ನಿ. ತುಂಬಾ ಸುಂದರವಾದಂಥ ರಥಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.